9 ವರ್ಷಗಳ ಹಿಂದೆ ರಿಲೀಸ್ ಆಗಿದ್ದ ತಿಥಿ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಗಳು ಪಡೆದಿತ್ತು. ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಹೀಗೆ ಹಲವು ಪ್ರಶಸ್ತಿಗಳ ಗರಿ ಮುಡಿಗೇರಿಸಿಕೊಂಡಿತ್ತು. ಚಿತ್ರದಲ್ಲಿ ಕುರಿ ಕಾಯುವ ಯುವತಿ ಕಾವೇರಿ ಪಾತ್ರದಲ್ಲಿ ಪೂಜಾ ನಟಿಸಿ ಗಮನ ಸೆಳೆದಿದ್ರು. ಪೂಜಾ ನಟನೆಗೆ ಅತ್ಯುತ್ತಮ ಪೋಷಕ ನಟಿ ರಾಜ್ಯ ಪ್ರಶಸ್ತಿ ಕೂಡ ಸಿಕ್ಕಿತ್ತು. ಆ ಬಳಿಕ ಆಕೆ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಲಿಲ್ಲ. ಎಂಸಿಎ ಮುಗಿಸಿದ್ದ ಪೂಜಾ ತಿಥಿ ಚಿತ್ರದಲ್ಲಿ ನಟಿಸುವ ಅವಕಾಶವನ್ನ ಗಿಟ್ಟಿಸಿಕೊಂಡಿದ್ರು. ಬಳಿಕ ದಾರಿ ಯಾವುದಯ್ಯ ವೈಕುಂಠಕ್ಕೆ, ಮೂಕ ಹಕ್ಕಿ ಮತ್ತು ನೀವು ಕರೆ ಮಾಡಿದ ಚಂದಾದಾರರು ಬ್ಯುಸಿಯಾಗಿದ್ದಾರೆ ಎನ್ನುವ ಸಿನಿಮಾಗಳಲ್ಲಿ ನಟಿಸಿದ್ರು. ಖಾಸಗಿ ಕಂಪನಿಯಲ್ಲಿ ಕೆಲಸಕ್ಕೂ ಕೂಡ ಸೇರಿದ್ರು. ಆ ಬಳಿಕ ಪ್ರೇಮ್ ಎಂಬುವವರ ಜೊತೆ ಮದುವೆ ನಿಶ್ಚಯವಾಗಿತ್ತು. ಆಕೆಯದ್ದು ಅರೇಂಜ್ ಮ್ಯಾರೇಜ್. ಪೂಜಾ ಅವರ 4 ತಿಂಗಳ ಮಗು ಮಾತನಾಡಲು ಶುರು ಮಾಡಿದ್ದಾನೆ. ಈ ವಿಷಯವನ್ನ ಪೂಜಾ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. 2 ವರ್ಷಗಳ ಹಿಂದೆ ಪೂಜಾ ಅವರು ಸಾಫ್ಟ್ವೇರ್ ಇಂಜಿನಿಯರ್ ಪ್ರೇಮ್ ಅವರನ್ನ ವಿವಾಹವಾಗಿದ್ರು. ಇದೀಗ ಮಗ ಜನಿಸಿದ್ದಾನೆ. ಈಗ ಪೂಜಾ ಅವರು ಹಂಚಿಕೊಂಡಿರೋ ವಿಡಿಯೋದಲ್ಲಿ ಪ್ರೇಮ್ ಅವರು I love you ಎಂದಾಗ ಇದೇ ಮಾತುಗಳನ್ನ ಮಗ ಪುನರುಚ್ಚರಿಸ್ತಾ ಇದ್ದಾನೆ. ಪ್ರೇಮ್ ಅವರು 4 ತಿಂಗಳ ಮಗನನ್ನ ಮಡಿಲಲ್ಲಿ ಮಲಗಿಸಿಕೊಂಡು I love you ಎಂದು ಒಂದೊಂದೇ ಪದವನ್ನ ಹೇಳಿದಾಗ ಮಗ ಅದೇ ಪದಗಳನ್ನ ಹೇಳಿದ್ದಾನೆ. ಈ ವಿಡಿಯೋ ಹಂಚಿಕೊಂಡಿರುವ ಪೂಜಾ ಅವರು ನಮ್ಮ 4 ತಿಂಗಳ ಮಗು ತನ್ನ ತಂದೆಗೆ ತನ್ನ ಮೊದಲ ಪ್ರೀತಿ ವ್ಯಕ್ತಪಡಿಸಿದೆ ಅಂತ ಮೆಸೇಜ್ ಹಾಕಿದ್ದಾರೆ. ಈ ವಿಡಿಯೋವನ್ನ ಮಿಲಿಯನ್ ಗಟ್ಟಲೆ ಜನ ನೋಡಿ ಖುಷಿ ಪಟ್ಟಿದ್ದಾರೆ. ಪೂಜಾ ಅವರು ಮಗುವಿಗಾಗಿಯೇ ಒಂದು ಇನ್ಸ್ಟಾ ಪೇಜ್ ಕ್ರಿಯೇಟ್ ಮಾಡಿದ್ದು, ಅದರಲ್ಲಿ ಮಗನ ಹಲವು ವಿಡಿಯೋಗಳನ್ನ ಪೋಸ್ಟ್ ಮಾಡ್ತಿರ್ತಾರೆ.